ಗಾಡಿ ಮಾತ್ರ ಎವ್ರಿ ಮೈಲೇಜ್ ಬರಲ್ಲ, ನಾಲ್ಕೂವರೆ ಐದು ಬರಲ್ಲ ಲಾಸ್ಟ್.
ಓ, ಇಕೋಮೆಂಟ್ ಮೈಲೇಜ್ ಕಮ್ಮಿನಾ?
ಹಾ, ಐದೂವರೆ ಅಷ್ಟೇ ಬರ್ತೈತಣ್ಣ. ಘಾಟ್ ಸೆಕ್ಷನ್ ಅಲ್ಲಿ ಗಾಡಿ ಪಿಕಪ್ ಕಳ್ಕೊತೈತೆ.
ಎಲ್ಲಿ ಮಾಡ್ತಾರೆ ಸರ್ ಇದೆಲ್ಲ?
ಇವು ಗುಜರಾತ್ನಲ್ಲಿ ಮಾಡ್ತಾರಣ್ಣ.
ಗುಜರಾತ್.
ಹ್ಮ್.
ಇಲ್ಲಿಂದ ನಿಮ್ಮ ಬ್ಯಾ ಬೆಳಗಾಮಿಂದ ಗುಜರಾತ್ ಹೋಗಿ ಮಾಡ್ಸಿರೋದು.
ಹಾ
ಇಲ್ಲಿ ಮಾಡಲ್ವಾ ಅಷ್ಟು ಚೆನ್ನಾಗಿ? ಒಂದ್ ತಾಸು ಹೋಗ್ಲಿಕ್ಕೆ ಲೇಟ್ ಆದ್ರೆ ಐದು ಸಾವಿರ ಕಟ್ ಮಾಡ್ತಾರೆ.
ಹಾ ಹಾ ಮೂರ್ ಸಾವಿರ ನಾಲ್ಕು ಸಾವಿರ. ಇವು ಕ್ಯಾಂಟ್ರಲ್ಲಿ ಅಷ್ಟು ಇದಿಲ್ಲ ಅಣ್ಣ. ಅದು ಲೈಲೈನ್ ಬಾಸ್ ಗಾಡಿ ಇದೆನ, ಅದು ಪಕ್ಕ ಮೈಲೇಜ್ ಮಸ್ತ್ ಇದೆ.
ಡಬಲ್ ಕ್ಯಾಬಿನ್ ಆದ್ರೂ ಅಷ್ಟೊಂದೇನು ಸ್ಪೇಸ್ ಇಲ್ಲ ಅಲ್ವಾ? ಜಾಗ ಅಷ್ಟೊಂದು ಕಂಫರ್ಟ್ ಇಲ್ಲ ಅಷ್ಟೊಂದು.
ಹಾ, ಕಂಫರ್ಟ್ ಇಲ್ಲ ಅಣ್ಣ. ಇಲ್ಲೆಲ್ಲ ನಾವು ಬೆಂಡ್ ಮಾಡ್ ಮಾಡ್ಕೋಬೇಕು. ಚಾಯ್ ಕುಡಿಯಾಕ ಸಹಿತ ಟೈಮ್ ಸಿಗೋದು.
ಓಕೆ, ಸ್ವಲ್ಪ ಕಾಸು ಸ್ವಲ್ಪ ಜಾಸ್ತಿ ಉಳಿಯುತ್ತೆ ಅಂತ ಹೇಳ್ತಾರಲ್ಲ.
ಹಾ, ಅಷ್ಟೇನ ಕಾಸು ಸ್ವಲ್ಪ ಜಾಸ್ತಿ ಹೋಯ್ತೈತೆ ಅಂತ ಹೇಳಿ ಮಾರ್ಕೆಟಿಗೆ ಮೂವತ್ತೈದು ಮೂವತ್ತಾರು ಸಾವಿರ ಸರ್.
ಓಕೆ, ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನ್ ಅನಿಸ್ತಾ ಇದೆ ಸರ್ ನಿಮಗೆ?
ಇದು ಕೈಪಲ್ಯಕ್ಕೆ ಚೆನ್ನಾಗಿದೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್, ಸುರೇಶ್ ಅಂತ.
ಸರ್ ನಿಮ್ಮ ಹೆಸರು? ಸುರೇಶ್ ಅಂತ.
ಹಾ, ನಮ್ಮದು ಬೆಳಗಾಮನ.
ಎಲ್ಲಿ ಸರ್ ನಿಮ್ಮೂರು? ಬೆಳಗಾಂ ಪ್ರಾಪರ್ ಆಗಿ.
ಹ್ಞೂ ಹಾಂ, ಪ್ರಾಪರ್ ಬಾಜುಕು ಎಮ್ ಕೆ ಬಿ.
ಓಕೆ, ಆದ್ರೆ ಬೆಳಗಾಂ ಪಾಸಿಂಗ್ ಮಾಡಿಸಿದ್ದೀರಾ ಗಾಡಿ?
ಹಾಂ, ಬೆಳಗಾಂ ಪಾಸಿಂಗನ.
ಓಕೆ ಸರ್, ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದು?
ನಾವು ಹದಿನೆಂಟು ವರ್ಷ ಆಯ್ತಣ್ಣ ಬಂದು.
ಹದಿನೆಂಟು ವರ್ಷ. ಸರ್ ಬಂದಾಗಿಂದ ಕ್ಯಾಂಟ್ರಿ ಓಡಿಸ್ತಿದ್ದೀರಾ?
ಕ್ಯಾಂಟೀನ್ ನಾವು ಪೆಲ್ಲ ಟೆನ್ ವೀಲ್ ಓಡಿಸ್ತಿದ್ದು, ಚೌದ ವೀಲು ಸೋಲಾ ವೀಲು ನಡೀಸಿ ಬೇಡ ಆಗಿದ್ದು ಸ್ವಂತ ನಮ್ಮ ದೋಸ್ತು ನನ್ನ ಗಾಡಿ ಅದು ನೋಡಿ ಆಯ್ತು ನನ್ನ.
ಟೆನ್ ವೀಲು. ಓಕೆ, ಈ ಟೆನ್ ವೀಲಿಂದ ಕ್ಯಾಂಟರಿಗೆ ಬಂದಿರೋದು ಹೇಗೆ ಸರ್?
ಹಾಂ, ಕ್ಯಾಂಟ್ರಿಗೆ ಬಂದಿದ್ದು. ಗಾಡಿ ಚೆನ್ನಾಗಿದೆನಾ? ಗಾಡಿ ಮಾತ್ರ ಎವ್ರಿ ಮೈಲೇಜ್ ಬರಲ್ಲ, ನಾಲ್ಕೂವರೆ ಐದು ಬರಲ್ಲ ಲಾಸ್ಟ್.
ಓ, ಇಕೋಮೆಂಟ್ ಮೈಲೇಜ್ ಕಮ್ಮಿನಾ?
ಹಾ, ಐದೂವರೆ ಅಷ್ಟೇ ಬರ್ತೈತಣ್ಣ. ಘಾಟ್ ಸೆಕ್ಷನ್ ಅಲ್ಲಿ ಗಾಡಿ ಪಿಕಪ್ ಕಳ್ಕೊತೈತೆ. ಲೆವೆಲ್ ರೋಡ್ ಇತ್ತಂದ್ರೆ ಚೆನ್ನಾಗಿ ಹೋಗ್ ಓಡ್ತೈತೆ.
ಚೆನ್ನಾಗಿ ಹೋಗುತ್ತೆ.
ಹಾ,
ಓಕೆ ಸರ್, ಇದಕ್ಕೆ ಕಾಂಪಿಟೇಷನ್ ಯಾವ ಗಾಡಿ ಇದೆ ಸರ್ ಮಾರ್ಕೆಟಲ್ಲಿ?
ಮಾರ್ಕೆಟಲ್ಲಿ ಐಚರ್ ಇದೆನಾ, ಇದಕ್ಕೆ ಕಾಂಪಿಟೇಷನ್ ಐಚರ್ ಇದೆನಾ.
ಇದಕ್ಕೆ ಕಾಂಪಿಟೇಷನ್ ಆಗಿ
ಗಾಡಿ ಸ್ಪೀಡ್ ಇದೆ.
ಐಚರಲ್ಲಿ ಯಾವುದು ಸರ್?
ಅದು ಕ್ಯಾಂಟ್ರನ ಮೂವತ್ತು ಹದಿನೆಂಟು.
Three zero one eight.
ಹಾ, three zero one eight ಈ ಸ್ಪೀಡ್ ಇದೆ.
Okay
ಒಂದು ಗೇರ್ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ಅದಕ್ಕೆ. ಬ್ರೇಕ್ ಸ್ವಲ್ಪ ನೋಡ್ಕೊಂಡು ಪೊಸಿಷನ್ ಹೊಡಿಬೇಕು ನಾನು ಅದನ್ನು.
ಓಕೆ, ಇದು ಬಿಟ್ಟು ಸರ್ ಇದಕ್ಕೆ ಕಾಂಪಿಟೇಷನ್ಗೆ ಲೈಲ್ಯಾಂಡ್ ಅಲ್ಲಿ ಬಾಸ್ ಗಾಡಿ ಇದೆ ಅಲ್ಲ, ಅದು ಚೆನ್ನಾಗಿದೆ?
ಹಾ, ಚೆನ್ನಾಗಿದೆ ಅಣ್ಣ.
ಅದು ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ. ಈ ಕ್ಯಾಂಟ್ರಲ್ಲಿ ಅಷ್ಟು ಇದಿಲ್ಲ ಅಣ್ಣ. ಅದು ಲೈಲೈನ್ ಬಾಸ್ ಗಾಡಿ ಇದೆನ, ಅದು ಪಕ್ಕ ಮೈಲೇಜ್ ಮಸ್ತ್ ಇದೆ, ಟೈಮಿಂಗ್ ಕವರ್ ಮಾಡ್ಕೋತೈತಿ, ಎಲ್ಲದಕ್ಕೂ ಚೆನ್ನಾಗಿದೆ ಅಣ್ಣ ಅದು.
ಕಾರ್ ಓಡಿಸಿದಾಗತ್ತೆ.
ಹಾಂ, ಕಾರ್ ಇದು ಕ್ಯಾಬಿನ್ ಅಯ್ಯಾಡ್ತೈತೆ ಅಣ್ಣ, ಶೇಕ್ ಆಕೈತಿ.
ಇದಷ್ಟು ಚೆನ್ನಾಗಿಲ್ವಾ ಈ ಕಾಮೆಂಟ್? ಓ, ಅಷ್ಟು ಚೆನ್ನಾಗಿಲ್ಲ.
ಹಾಂ, ಚೆನ್ನಾಗಿಲ್ಲ. ಬಾಸ್ ಗಾಡಿ ಚೆನ್ನಾಗಿದೆ.
ಬಾಸೇ ಮಾಡ್ಬೋದಿತ್ತಲ್ಲ ಸರ್?
ನಾವು ಪೈಲ ಬಾಸ್ ಬಂದಿರ್ಕಿಲ್ಲಲ್ಲ ನಾವು.
ಓ, ಈ ಗಾಡಿ ಮಾಡ್ಬೇಕಾದ್ರೆ.
ಹಾಂ, ಇವು ಇಂಥವೇ ಆಡದವ ನಾವು ನಮ್ಮ.
ಓ, ಈ ಕಾಮೆಂಟ್ ಎರಡಿದೆ.
ಹಾಂ, ಇದಕ್ಕಿಂತ ಪೈಲ ಬಾಸ್ ಗಾಡಿ ಬಂದಿದ್ರೆ ಅದನ್ನ ತಗೋತಿದ್ವಿ ನಾವು.
ಓಕೆ, ಅದಕ್ಕೆ ಇದಕ್ಕೆ ರೇಟ್ ಜಾಸ್ತಿ ಆಗುತ್ತಲ್ವಾ?
ಹಾಂ, ಇದಕ್ಕಿಂತ ಅದಕ್ಕೂ ಜಾಸ್ತಿ ಇದೆ ನಾವು ರೇಟು ಬಾಸಿಗೆ.
ಯಾವ್ದು ಬಾಸಿಗೆ? ಎಷ್ಟು ಲಕ್ಷ ಆಗುತ್ತೆ ಸರ್ ಬಾಸಿಗೆ?
ಇದಕ್ಕಿಂತ ಒಂದು ಯಾ ಒಂದು ದೀಡ್ ಲಕ್ಷ ಜಾಸ್ತಿ ಇದೆ ನಾವು.
ಬಾಸಿಗೆ ಓಕೆ, ಇದಕ್ಕೆ ಕಮ್ಮಿ.
ಹ್ಞೂ, ಬಾಸಿಗೆ ಇದು ಕಡಿಮೆ ಇದೆ ಅಣ್ಣ. ಹ್ಞೂ,
ಇದಕ್ಕೆ ಎಷ್ಟು ಕಮ್ಮಿ ಆಗುತ್ತೆ ಸರ್?
ಇದಕ್ಕೆ ಇದಕ್ಕೆ ಒಂದು ರೇ ಮೊತ್ತ ಕಡಿಮೆ ಆಕೈತಣ್ಣ.
ಚೆಸಿ ರೇಟ್ ಎಷ್ಟಾಗುತ್ತೆ ಸರ್?
ಚಸಿ ರೇಟನ ನಮಗೆ ಸಿಕ್ಕಿದ್ದು ರೇಟ್ ಹೇಳಿದ್ದು ಇಪ್ಪತ್ತೆಂಟು ಸಗಟ ಪೂರ ಚಸಿ. ಆಮೇಲೆ ನಮ್ಮ ಡೌನ್ ಪೇಮೆಂಟ್ ಅಂತೇಳಿ ಇಪ್ಪತ್ನಾಲ್ಕೂವರೆ ಸಿಕ್ಕಿದೆ.
ಓಕೆ, ಇಪ್ಪತ್ನಾಲ್ಕೂವರೆ ಟೋಟಲ್ ಗಾಡಿ.
ಹ್ಞೂ, ಹಾಂ, ಟೋಟಲ್ ಗಾಡಿ ಅಣ್ಣ.
ಡಬಲ್ ಕ್ಯಾಬಿನ್ ಅಲ್ವಾ?
ಹಾಂ, ಡಬಲ್ ಕ್ಯಾಬಿನ್.
ಸಿಂಗಲ್ ಕ್ಯಾಬಿನಿಗಾಗಿದ್ರೆ?
ಸಿಂಗಲ್ ಕ್ಯಾಬಿನ್ ಆದ್ರೆ ನಮ್ಮ ಐತಿಲ್ಲಣ್ಣ, ಅದು ಕಡಿಮೆ ಆಗಿರ್ಬೋದು, ಕಡಿಮೆ ಆಗ್ಬೋದಲ್ಲಣ್ಣ.
ಓಕೆ ಓಕೆ,
ಇದಕ್ಕೆ ಡಬಲ್ ಕ್ಯಾಬಿನ್ಗೆ ರೇಟ್ ಜಾಸ್ತಿ, ಸಿಂಗಲ್ ಕ್ಯಾಬಿನ್ಗೆ ಸ್ವಲ್ಪ ಕಡಿಮೆ ಆಗ್ತಿರ್ಬೇಕು.
ರೇಟ್ ಜಾಸ್ತಿ ಕಡಿಮೆ ಆಗುತ್ತೆ.
ಹ್ಞೂ,
ಇದು ಡಬಲ್ ಕ್ಯಾಬಿನ್ ಆದರೂ ಅಷ್ಟೊಂದೇನು ಸ್ಪೇಸ್ ಇಲ್ಲ ಅಲ್ವಾ? ಜಾಗ ಅಷ್ಟೊಂದು ಕಂಫರ್ಟ್ ಇಲ್ಲ ಅಷ್ಟೊಂದು.
ಹಾಂ, ಕಂಫರ್ಟ್ ಇಲ್ಲ ಅಣ್ಣ. ಇಲ್ಲೆಲ್ಲ ನಾವು ಬೆಂಡ್ ಮಾಡ್ ಮಾಡ್ಕೋಬೇಕಣ್ಣ.
ಓಕೆ, ಇಷ್ಟೇ ಇದೆ.
ಕಂಪ್ನಿಯಿಂದ ಬಂದಿದ್ದೆ ಇಷ್ಟೇ ಇದೆ ಅಣ್ಣ. ಹ್ಞೂ,
ಓಕೆ, ಇಲ್ಲೆಲ್ಲ ಕುಷನ್ ಹಾಕ್ಸಿ ಮಾಡಿಸ್ಬೇಕು, ನೀವು ಮಾಡಿಸಿಲ್ಲ.
ನಾವು ಮಾಡಿಸಿ ಹೋಗ್ಬೇಕಣ್ಣ ಸ್ವಂತ, ನಾವು ಮಾಡಿಸಿಲ್ಲ.
ಓಕೆ, ಮಲ್ಕೋಬೋದು ಇಬ್ರು?
ಇಬ್ರು ನಾವು ಕಂಟಿನ್ಯೂ ರನ್ನಿಂಗ್ ಇರ್ತದಲ್ಲ ಅಣ್ಣ, ಅದಕ್ಕೆ ಹಂಗ ಹೊಡಿತೀವಿ. ಒಬ್ರು ಇಲ್ಲಿ ಮಲ್ಕೋದು, ಒಬ್ರು ರನ್ನಿಂಗ್ ಮಾಡೋದು.
ಓಕೆ, ಗಾಡಿ ನಾನ್ ಸ್ಟಾಪು, ನಾನ್ ಸ್ಟಾಪ್ ಹೊಡಿತೀರಾ?
ನಾಸ್ಟಾಪನ ನಾಸ್ಟಾಪ್ ಹೊಡಿತೀವಿ, ಏನು ತೊಂದರೆ ಆಗಲ್ಲ.
ಏನು ತೊಂದರೆ ಆಗಲ್ವಾ? ರೆಸ್ಟ್?
ಇಬ್ರು ಡ್ರೈವಿಂಗ್ ಮಾಡ್ತೇವಣ್ಣ.
ಓಕೆ, ರೆಸ್ಟ್ ಎಲ್ಲಿ ಎಲ್ಲಿ ಮಾಡ್ತೀರಾ ಸರ್?
ರೆಸ್ಟ್ ಮನೆಗೆ ಹೋಗ್ತೇವೆ ನಾವು.
ಮನೆಗೆ.
ಹ್ಞೂ ಅಣ್ಣ, ಈಗ ಇಲ್ಲಿ ಖಾಲಿ ಮಾಡಿದ್ರೆ ಮನೆಗೆ ಹೋಗ್ತಿದ್ವು, ಇವರು ಖಾಲಿ ಮಾಡಲ್ಲ ಅಂದ್ರ ಅವಾಗ ಇಲ್ಲಿ ರೆಸ್ಟ್.
ಓಕೆ, ಇವಾಗ ಇವತ್ತು ಖಾಲಿ ಮಾಡೋಲ್ಲ ಅಂದ್ರೆ?
ಇವತ್ತು ಖಾಲಿ ಮಾಡ ಅಂದ್ರೆ ಎರಡು ಕಿಲೋಮೀಟರ್ ಇದೆ ಖಾಲಿ ಮಾಡೋದು.
ಓಕೆ
ಅವ್ನು ಖಾಲಿ ಮಾಡೋಲ್ಲ ಅಂದ, ಖಾಲಿ ಮಾಡೋಲ್ಲ ಮತ್ತೆ ಅಲ್ಲಿ ಹೋಗಿ ಮಲ್ಕೋದೇನೆ, ಇಲ್ಲೇ ಟೋಲಲ್ಲಿ ಮಲ್ಕೊಂಡ್ರೆ ಸೇಫ್ಟಿ ಇರ್ತದಂತೆ ಇಲ್ಲೇ ಮಲ್ಕೊ.
ಓಕೆ, ಹೇಗೆ ಸರ್ ಈ ಕಾಮೆಂಟ್ ಗಾಡಿ ಓಡಿಸ್ಲಿಕ್ಕೆಲ್ಲ? ಬಿ ಎಸ್ ಸಿಕ್ಸ್ ಗಾಡಿ ಅಲ್ವಾ?
ಹಾಂ, ಬಿ ಎಸ್ ಸಿಕ್ಸ್ ಅಣ್ಣ.
ಏನೆಲ್ಲ ಪ್ರಾಬ್ಲಮ್ ಬಂದಿದೆ ಸರ್ ಇಷ್ಟು ತನಕ?
ಈ ಅಣ್ಣ ಎರಡು ವರ್ಷ ಆಯ್ತು ನಮ್ದು, ಏನು ಪ್ರಾಬ್ಲಮ್ ಬಂದಿಲ್ಲ ಗಾಡಿ.
ಶೋರೂಮ್ ಗಾಡಿ.
ಹಾಂ, ಶೋರೂಮ್ ಗಾಡಿ ಎರಡು ವರ್ಷ ಆಯ್ತಣ್ಣ. ಎರಡು ವರ್ಷ ಮೂರು ತಿಂಗಳು ಆಯ್ತು ನೋಡೋಣ ಈ ಸದ್ಯ.
ಓಕೆ,
ಏನು ಪ್ರಾಬ್ಲಮ್ ಇಲ್ಲ. ಟಯರ್ ಒಂದು ಹಾಕಿದ್ದು ಹಿಂದಿನ
ಎಷ್ಟು ವರ್ಷ ಬರುತ್ತೆ ಸರ್ ಈ ಗಾಡಿಗೆ ಟೈರ್?
ಟಯರನ್ನ ಎರಡು ವರ್ಷ ಆಯ್ತು ನೋಡೋಣ. ನಾವು ಗಾಡಿ ಜಾಸ್ತಿ ಟೈರ್ ಹಾಕಿರ್ಕೆಲ್ಲ.
ಓ, ಎರಡು ವರ್ಷ ಬಂತಾ ಒಂದ್ಸಾರಿ ಟೈರ್ ಹಾಕಿದ್ರೆ?
ಹಾಂ, ಈ ಮೊನ್ನೆ ಹಾಕಿ ಒಂದು ಎರಡು ಮೂರು ತಿಂಗಳು ಆಯ್ತು ನೋಡೋಣ ಟೈರ್ ಹಾಕಿ, ಮುಂದಿನ ಹಿಂದಿನ.
ಅಷ್ಟೇ ಅಷ್ಟೇ, ಅಷ್ಟು ಬಾಳಿಕೆ ಬರುತ್ತೆ.
ಹ್ಞೂ, ಹಾಂ, ಬೈಕ್ ಇರ್ತದೆ. ನಾವು ಓವರ್ಲೋಡ್ ಹಾಕಲ್ಲ ನಾನು.
ಓ, ಪಾಸಿಂಗ್ ಟನ್ನೇಜು.
ಫಾಜಿಸ್ಟ್ ನೀನು.
ಓಕೆ, ಎಲ್ಲ ಲೈಟ್ ವೇಟಾ?
ಹಾಂ, ಲೈಟ್ ವೇಟು
ಜಾಸ್ತಿ ಅಂದರೆ ಎಷ್ಟು ಹಾಕ್ತೀರಾ ಸರ್?
ಹನ್ನೆರಡು ಟನ್ ನಾನು ಲಾಸ್ಟ್ ಗಾಡಿ ಕೆಪಾಸಿಟಿ ಇರೋದು ಹನ್ನೆರಡು ಟನ್ನು, ಹನ್ನೆರಡು ಟನ್ ಅಷ್ಟೇ ಹಾಕ್ತೇನೆ.
ಹನ್ನೆರಡು ಹನ್ನೆರಡು ಟನ್ನು ಹನ್ನೆರಡು ಟನ್
ಹ್ಞೂ, ಹನ್ನೆರಡು ಟನ್ನು, ಹನ್ನೊಂದು ಟನ್ನು, ಹತ್ತು ಟನ್ನು ಹಾಕಿ ಹೊಡಿತೇವೆ.
ಹಾಕಿ ಹೊಡಿತೀರಾ ಅಷ್ಟೇ?
ಹ್ಞೂ, ಮತ್ತು ಆ ಕಡೆ ಈ ಕಡೆ ಹೋಗಲ್ಲ ನಾನು, ಹಾವೆ ಟು ಹಾವೆ.
ಹೈವೇ ಟು ಹೈವೇ ಅಂದರೆ ಯಾವ ರೂಟಲ್ಲಿ ಅಡ್ಡಾಡುತ್ತೆ ಸರ್ ಈ ಗಾಡಿ?
ನಾವು ಪುನಃ ಬೆಂಗಳೂರು, ಚೆನ್ನೈ, ಮಧುರೈ, ಕನ್ಯಾಕುಮಾರಿ, ಕೇರಳ, ಹಾವೆ ಟು ಹಾವೆ.
ಹೈವೇ.
ಹ್ಞೂ, ಸಿಂಗಲ್ ರೋಡಲ್ಲಿ ಎಲ್ಲಿ ಹೋಗಲ್ಲ.
ಓಕೆ, ನೀವು ಎಷ್ಟು ರೂಟ್ ಓಡಾಡ್ತೀರಲ್ವಾ, ಯಾವ ರೂಟ್ ಚೆನ್ನಾಗಿರುತ್ತೆ ಸರ್ ಅಂದರೆ ಪ್ರಾಫಿಟಿಗೆಲ್ಲ?
ಹಾಂ, ನಮ್ಮನ ನಾವು ಹೊಡೆದವ್ರೆ ಮುಂಬೈ, ಹೊಡಿತೇವೆ ಜಾಸ್ತಿ.
ಎಲ್ಲಿಂದ
ಇಲ್ಲಿ ಬೆಳಗಾಂದಿಂದ ಮುಂಬೈ, ನಮ್ಮ ಬೆಳಗಾವಿಯಿಂದ ಕಾಸ್ಟಿಂಗ್ ತುಂಬ್ಕೊಂಡು ಹೋಗ್ತಾನ.
ಏನು ತುಂಬ್ಕೊ ಹೋಗ್ತೀರಾ ಸರ್?
ಈ ಕಡೆ ಬೆಂಗಳೂರು ಸೈಡ್ ಹೋದ್ರೆ ಮದ್ದುಗೇರಿಂದ ತೆಂಗಿನಕಾಯಿ, ಎಳ್ನೀರು, ಅವನು ಸೂರತ್ತು, ಬೊಂಬೈ, ಅಹಮದಾಬಾದು ತುಂಬ್ಕೊಂಡು ಹೋಗ್ತಾನೆ.
ಓಕೆ ಓಕೆ.
ಆಮೇಲೆ ಕ್ಯಾಬೇಜ್ ತರಕಾರಿ ಕಾಯಿಪಲ್ಲೆ ಚಾಲೂ ಆದ್ರೆ ಕ್ಯಾಬೇಜ್ ತುಂಬ್ತು ಬೆಳಗಾಂದಿಂದ.
ಬೆಳಗಾವಿಯಿಂದ ಎಲ್ಲಿಗೆ?
ಬೆಳಗಾವಿಯಿಂದ ಕ್ಯಾಬೇಜ್ ಹೋಗ್ತದೆ ಅಹಮದಾಬಾದ್.
ಅಹಮದಾಬಾದ್.
ಹ್ಞೂ ಆ ಕಡೆಯಿಂದ ಪಾರ್ಸಲ್ ತೊಗೊಂಬರ್ತೇವೆ.
ಆ ಕಡೆಯಿಂದ ಕೇರಳಗ?
ಹಾಂ, ಕೇರಳ, ಈ ಕಡೆ ಚೆನ್ನೈ ಜಾಸ್ತಿ ಅಡ್ಡಾಡ್ದನ ಕೇರಳ, ಚೆನ್ನೈ.
ಕೇರಳ, ಚೆನ್ನೈ, ಬೇರೆ ಎಲ್ಲೇ ಹೋಗಲ್ಲ.
ಹ್ಞೂ ಎಲ್ಲಿ ಹೋಗಲ್ಲ, ಹೈವೇ ಟು ಹೈವೇ.
ಏನಕ್ಕೆ ಸರ್ ಬಾಡಿಗೆ ಚೆನ್ನಾಗಿರುತ್ತಾ?
ಹಾಂ, ಬಾಡಿಗೆ ಚೆನ್ನಾಗಿರ್ತದೆ.
ಎಷ್ಟು ಕೊಡ್ತಾರೆ ಸರ್ ಆ ಕಡೆಯಿಂದ?
ನಾವು ಈ ಕಡೆಯಿಂದ ಹೋಗೋದನ ಐವತ್ತು ಸಾವಿರ ಕೊಡ್ತಾರೆ ಬೆಳಗಾವಿಯಿಂದ, ಐವತ್ತು ಸಾವಿರ. ಆ ಕಡೆಯಿಂದ ಬರೋದು ಕೇರಳ ಹೋದ್ರೆ ತೊಂಬತ್ತೈದು, ಒಂದು ಲಕ್ಷ ಮಟ ಸಿಗುತ್ತೆ.
ಒಂದು ಲಕ್ಷ.
ಹ್ಞೂ ಹಾಂ, ಸೀಸನ್ ಮೇಳ
ಸೀಸನ್ ಮೇಲೆ ಡಿಪೆಂಡಾ? ಜಾಸ್ತಿ ಅಂದರೆ ಎಷ್ಟು ಸರ್?
ಜಾಸ್ತಿ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತರ ಮಟ ಬರ್ತಾವೆ ನಾನು.
ಒಂದು ಇಪ್ಪತ್ತು.
ಹಾಂ, ಎರಡು ಲೋಡ್ ಹಾಕೊಂಡ್ ಬರ್ತೇವೆ, ಒಂದು ಆರು ಟನ್ನು, ಒಂದು ಆರು ಟನ್.
ಓಕೆ
ಹ್ಞೂ ಎರಡು ಟನ್ ಆರು ಟನ್ ಹಾಕೊಂಡು ಬರ್ತಾವೆ ಜಾಸ್ತಿ.
ಓಕೆ ಸರ್, ಟೈಮಿಂಗ್ ಲೋಡಿಗೆ ಹೋದರೆ ಏನಾದರೂ ನಿಮಗೆ ಟೈಮಿಂಗ್ಸ್ ಇರುತ್ತಾ?
ಹಾಂ, ಟೈಮಿಂಗ್ ಕ್ಯಾಬೇಜ್ ಲೋಡ್ ಹೋದ್ರೆ ಟೈಮಿಂಗ್ ಇರ್ತೈತಣ್ಣ, ಇಪ್ಪತ್ನಾಲ್ಕು ತಾಸು ಕೊಡ್ತಾರಣ್ಣ.
ಎಷ್ಟು ಅವರ್ ಕೊಡ್ತಾರೆ? ಎಲ್ಲಿಂದ? ಬೆಳಗಾವಿಂದ.
ಬೆಳಗಾವಿಯಿಂದ ಇಪ್ಪತ್ನಾಲ್ಕು ತಾಸು ಹೋಗಲೇಬೇಕಣ್ಣ.
ಹೋಗಲೇಬೇಕು.
ಹೋದಲ್ಲ ಅಂದ್ರೆ ಬಾಡಿಗೆ ಕಟ್ ಮಾಡ್ತಾರೆ.
ಎಷ್ಟು ಕಟ್ ಮಾಡ್ತಾರೆ ಸರ್
ಅದು ನಾಲ್ಕು ಸಾವಿರ, ಮೂರು ಸಾವಿರ, ಐದು ಸಾವಿರ ಮಟ ಬಾಡಿಗೆ.
ಟನ್ನಿಗೆ?
ಇಲ್ಲಣ್ಣ, ಟೈಮಿಂಗ್ ಓವರ್ ಜಾಸ್ತಿ ಆದ್ರೆ
ಒಂದು ತಾಸು ಹೋಗ್ಲಿಕ್ಕೆ ಲೇಟ್ ಆದರೆ ಐದು ಸಾವಿರ ಕಟ್ ಮಾಡ್ತಾರೆ.
ಹಾಂ ಹಾಂ ಮೂರು ಸಾವಿರ, ನಾಲ್ಕು ಸಾವಿರ ಕಟ್ ಮಾಡ್ತಾರೆ.
ಓಕೆ, ಇವಾಗ ಸಪೋಸ್ ಗಾಡಿ ಏನಾದರೂ ಪ್ರಾಬ್ಲಮ್ ಆಯಿತು, ಮೂರು ತಾಸು ನಾಲ್ಕು ತಾಸು ಲೇಟ್ ವೇಟ್ ಆಯ್ತು ಅಂದರೆ ಮತ್ತೆ ಜಾಸ್ತಿ ಕಟ್ ಮಾಡ್ತಾರೆ.
ಹಾಂ, ಜಾಸ್ತಿ ಕಟ್ ಮಾಡ್ತಾರೆ.
ಕಟ್ ಮಾಡ್ತಾರೆ.
ಟೈಮಿಂಗ್ ಒಳಗೆ ಹೊಡೆದ್ರೆ ಬೋನಸ್ ಕೊಡ್ತಾರೆ, ಐದು ಸಾವಿರ, ನಾಲ್ಕು ಸಾವಿರ.
ಓ, ಎಷ್ಟು ಕೊಡ್ತಾರೆ? ಜಾಸ್ತಿ ಕೊಡ್ತಾರೆ.
ಹಾಂ, ಜಾಸ್ತಿ ಕೊಡ್ತಾರೆ ಬಾಡಿಗೆಗಿಂತ ಜಾಸ್ತಿ.
ಹಾಗೆ
ನೀವು ಇಪ್ಪತ್ತ್ಮೂರು ಇಪ್ಪತ್ತೆರಡು ತಾಸು ಹೋದ್ರೆ ನಾಲ್ಕೈದು ಸಾವಿರ ರೂಪಾಯಿ ಬೋನಸ್ ಕೊಡ್ತಾರೆ.
ಯಾವತ್ತಾದರೂ ತಗೊಂಡಿದ್ದೀರಾ
ನಾವು ತೊಗೊಂಡಿದ್ದೇವಣ್ಣ ಈ ಗಾಡಿಯಲ್ಲಿ ತೊಗೊಂಡು.
ಇದೇ ಗಾಡಿಯಲ್ಲಿ?
ಹ್ಞೂ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ತಾಸು, ಇಪ್ಪತ್ತೆರಡುವರೆ ತಾಸು ಹೋಗಿದ್ದೇವಣ್ಣ.
ಎಷ್ಟು ಅವರಿಗೆ? ಓಕೆ,
ನಾಲ್ಕು ಸಾವಿರ ಒಂದು ಟೈಮ್, ನಾಲ್ಕು ಸಾವಿರ ಒಂದು ಟೈಮ್, ಮೂರು ಸಾವಿರ, ಎರಡೂವರೆ ಸಾವಿರ ಕೊಟ್ಟರು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಡ್ರೈವರ್ ಕಂಡಕ್ಟರಿಗೆ ಸೇರಿ.
ಹಾಂ
ನೀವು ಶೇರ್ ಮಾಡ್ಕೋತೀರಾ?
ಹಾಂ ನಾವು ಹೊಡಿತೇವೆ. ನಾವು ಏನು ಕೊಟ್ಟಿರ್ತಾರಲ್ಲ ಅವನೇ ಊಟ ಮಾಡ್ತೇವೆ, ಇಬ್ಬರು ಕಂಡಕ್ಟ್ರು ಡ್ರೈವರು ಕೂಡ.
ಊಟ ಮಾಡ್ತೀರಾ?
ಹಾಂ, ಊಟ ಆರಾಮ್ ಚಿಕನ್ ಗಿಕನ್ ತೊಗೊಂಬಂದು ಊಟ ಮಾಡ್ತಾರೆ.
ಊಟ ಮಾಡಿಬಿಡ್ತೀರಾ, ಅದು ಇಟ್ಕೊಳ್ಳೋದಿಲ್ಲ.
ಹ್ಞೂ ಇಟ್ಕೊಂಗಿಲ್ಲ ಅಣ್ಣ. ಖುಷಿಲಿ ಇದ್ದು ಇಬ್ರು ಖುಷಿನೇ ಇರ್ಬೇಕಲ್ಲ ಅಣ್ಣ.
ಹೌದು
ಹಾಂ, ನಾವು ಒಬ್ರು ತೊಗೊಂಡ್ರೆ ನಮಗೇನು ಸುಖ ಸಿಗಲ್ಲ.
ಹೌದು, ಜಗಳ ಆಗತ್ತೆ.
ಹಾಂ, ಜಗಳ ಆಗ್ತೈತೆ. ಇಬ್ರು ಕೂಡಿದ್ರೆ ಹ್ಯಾಪಿಯಾಗಿರ್ತೇವೆ, ಯಾವುದು ಜಗಳ ಬರಲ್ಲ.
ಹೌದು ಹೌದು.
ಹಿಂಗಾಗಿ ಈಗ ಮುಂದಿನ ತಿಂಗಳು ಚಾಲೂ ಆಕೈತಣ್ಣ.
ಹಾಗೆ ಅಂದರೆ ಫೆಬ್ರವರಿಯಿಂದ ಎಷ್ಟು ಮಂತ್ ಎಷ್ಟು ಮಂತ್ ಇರುತ್ತೆ?
ಹಾಂ, ಪೇಪರ್ ಮೂರು ತಿಂಗಳು ಇರ್ತದಣ್ಣ.
ಅಂದರೆ ಮೇ ಮಠ
ಹಾಂ, ಮೂರು ತಿಂಗಳು ಇರ್ತೈತಣ್ಣ ಕ್ಯಾಬೇಜ್.
ಕ್ಯಾಬೇಜು ಅಂದರೆ
ಅದು ಮುಗಿ ಹೋಗೋಣ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಎಲ್ಲಿಂದ?
ಹಾಂ, ಇಲ್ಲೇ ಬೆಳಗಾಮದಿಂದ, ಬೆಳಗಾಂ ಸುತ್ತಮುತ್ತ ಹುಬ್ಳಿ, ಬೆಳಗಾಮು, ಅಹಮದಾಬಾದು, ಈ ಕಡೆ ಹೈದ್ರಾಬಾದು, ಚೆನ್ನೈ, ಈ ಕಡೆ ಹೊಡಿತಾನೆ.
ಅದು ಅಹಮದಾಬಾದಿಗೆ. ಓಕೆ, ಆ ಕಡೆ ಅಲ್ಲಿಂದ ಮತ್ತೆ ಖಾಲಿ ಮಾಡೋದು, ಖಾಲಿ ಮಾಡಿ ಬಂದು ಅಷ್ಟೇ.
ಹ್ಞೂ ಖಾಲಿ ಮಾಡಿ ಈ ಕಡೆ ತುಂಬ್ಕೊಂಡ್ಬರ್ತಾನೆ. ಆ ಕಡೆಯಿಂದ ಏನು ಸಿಗುತ್ತೆ ಅದನ್ನು ತುಂಬ್ಕೊಂಡ್ಬರ್ತಾನೆ.
ಸರ್, ಇವು ಟೈಮಿಂಗ್ ಲೋಡಿಗೆ ಹೋಗಿದ್ರೆ ಸ್ವಲ್ಪ ಟ್ರಿಪ್ ಜಾಸ್ತಿ ಆಗುತ್ತಲ್ವಾ?
ಹಾಂ, ಟ್ರಿಪ್ ಜಾಸ್ತಿ ಆಗೈತೆ.
ಎಷ್ಟಾಗುತ್ತೆ ಸರ್ ಮಂತಿಗೆಲ್ಲ?
ನಾಲ್ಕು ದಿವ್ಸಕ್ಕೊಂದು ಟ್ರಿಪ್ ಕುಂದಿರ್ತೈತಣ್ಣ ಹೈದ್ರಾಬಾದು.
ನಾಲ್ಕು ದಿನಕ್ಕೊಂದು ಅಷ್ಟೇ, ಬೇಗ ಕುಂದ್ರತ್ತೆ.
ಹಾಂ, ಅಷ್ಟೇ ಬೇಗ ಕುಂದಿರ್ತೈತಣ್ಣ. ಈ ಕಡೆ ಅಹಮದಾಬಾದ್ ಹೋದ್ರೆ ಆರು ದಿವಸ ಏಳು ದಿವ್ಸಕ್ಕೊಂದು ಟ್ರಿಪ್.
ಆರು ದಿನಕ್ಕೆ ಏಳು ದಿನಕ್ಕೆ ಒಂದು ಅಂದರೆ ಮಂತಿಗೆಲ್ಲ ನಾಲ್ಕು ಐದು ಆಗುತ್ತೆ.
ಏಳು ಹಾಂ, ನಾಲ್ಕು ಐದು ಆಗುತ್ತೆ.
ನಾಲ್ಕು ಐದು.
ಹ್ಞೂ
ಸರ್, ನಿಮಗೆ ಸ್ಯಾಲ್ರಿಯಲ್ಲಿ ಯಾವ ಥರ ಬರುತ್ತೆ ಸರ್?
ಸ್ಯಾಲ್ರಿ ಅನ್ನ ಫಿಕ್ಸ್ ಪೇಮೆಂಟ್ ಇದೆ ಅಣ್ಣ ನಮ್ಮದು.
ಅಂದರೆ ಟೈಮಿಂಗ್ ಲೋಡಿಗೆ ಹೋದರೆ ಬೇರೆ ಥರನಾ?
ಬೇರೆ ಥರ ಇಲ್ಲ ಅಣ್ಣ, ಅದೇ ಫಿಕ್ಸ್ ಮಂತ್ಲಿ ಮಂತ್ಲಿ ಪಗಾರ ಕೊಡ್ತಾರೆ.
ಮಂತ್ಲಿ ಎಷ್ಟು ಕೊಡ್ತಾರೆ?
ಇಪ್ಪತ್ತು ಸಾವಿರ ಕೊಡ್ತಾರಣ್ಣ.
ಇಪ್ಪತ್ತು ಸಾವಿರ.
ಹಾಂ
ಅದು ಟೈಮಿಂಗ್ ಲೋಡಿ ಹೋಗಲಿ, ಮಾರ್ಕೆಟ್ ಲೋಡಿಗೆ ಹೋಗಲಿ,
ಹಾಂ ಹೌದು ಅಣ್ಣ, ಅವ್ರಿಗೆ ಇಪ್ಪತ್ತು ಸಾವಿರ, ನನಗೆ ಇಪ್ಪತ್ತು ಸಾವಿರ ಕೊಡ್ತಾರೆ. ಡೈಲಿ ಐದುನೂರು ರೂಪಾಯಿ ಭತ್ತ ಕೊಡ್ತಾರೆ.
ಯಾವುದು best sir? Market load best ಟೈಮಿಂಗ್ಕಿನ್ನ?
market load ಹೊಡಿ ಚಲೋನ, ಟೈಮಿಂಗ್ಗಿಂತ ಮಾರ್ಕೆಟ್ ಲೋಡ್ ಹೊಡಿಯೋದು ಆರಾಮ್ ನಿಂತ್ಕೊಂತ ಮತ್ಕೊಂತ ಆರಾಮ್ ಹೋಗ್ಬೋದಣ್ಣ. ನಮ್ಮ ಸೇಫ್ಟಿ ಇದು, ಸೇಫ್ಟಿ ಅಲ್ಲಣ್ಣ ತರಕಾರಿ ಮಾಲ್.
ಹೌದು
ಯಾವ ಟೈಮ್ದಾಗ ಅರ್ಜೆಂಟ್ ಹೋಗ್ಬೇಕು ನಾವು, ಯಾವ ಟೈಮ್ದಾಗ ಸೈಕಲ್ ಮೋಟರ್ದವ್ರು ಬರ್ತಾರ, ಕಾರ್ ಗಾಡಿಯವ್ರು ಬರ್ತಾರ, ಹೇಳಕ್ ಬರಲ್ಲ ನಾವು.
ಹೌದು,
ಹ್ಞೂ ಅದ್ರ ತ್ರಾಸ ಆಕೈತೆ ನಾವು.
ತ್ರಾಸಾಗುತ್ತೆ
ಹ್ಞೂ ಮಾರ್ಕೆಟ್ ಲೋಡ್ ಆದ್ರೆ ಆರಾಮ್ ನಿಂತ್ಕೊಂತ ಮತ್ಕೊಂತ ಹೋಗ್ಬೋದು ನಾವು.
ನಿಂತ್ಕೊಂಡು
ಇದಕ್ಕೆ ನಿ ನಿಲ್ಲಕ್ಕೂ ಜಾ ಟೈಮ್ ಸಿಗಲ್ಲ ನಾ ಮಾರ್ಕೆಟ್ ಇದು ಕಾಯಿಪಲ್ಯಕ್ಕೆ ಚಾಯ್ ಕುಡಿಯೋಕೆ ಸರಿ ಟೈಮ್ ಸಿಗಲ್ಲ.
ಕಾಯಿ ಪಲ್ಯಕ್ಕೆ. ಓಕೆ, ಸ್ವಲ್ಪ ಕಾಸು ಸ್ವಲ್ಪ ಜಾಸ್ತಿ ಉಳಿಯುತ್ತೆ ಅಂತ ಹೇಳ್ತಾರಲ್ಲ.
ಹಾಂ ಅಷ್ಟೇನಾ, ಕಾಸು ಸ್ವಲ್ಪ ಜಾಸ್ತಿ ಹೋಯ್ತೈತೆ ಅಂತೇಳಿ ಮಾರ್ಕೆಟಿಗೆ ಮೂವತ್ತೈದು ಮೂವತ್ತಾರು ಸಾವಿರ ಸರ್.
ಓಕೆ,
ಇದು ಕೈಪಲ್ಯಕ್ಕೆ ಐವತ್ತು ಸಾವಿರ ಸರ್.
ಐವತ್ತು ಸಾವಿರ.
ಹಾಂ ಹದಿನೈದು ಸಾವಿರ ಜಾಸ್ತಿ ಸಿಗ್ತೈತೆ ನಾನು ಆಸೆ ಹೊಡಿದ ನಾನು.
ಮತ್ತು ಸ್ವಲ್ಪ ಬೇಗ ಟ್ರಿಪ್ ಆಗುತ್ತಲ್ವಾ?
ಹಾಂ ಬೇಗ ಟ್ರಿಪ್ ಆಗೈತೆ.
ಟ್ರಿಪ್ ಸ್ವಲ್ಪ ಬೇಗ ಆಗುತ್ತೆ, ಅದೊಂದೇ ರೀಸನ್.
ಹ್ಞೂ ಅದಕ್ಕೆ ಅಷ್ಟೇ, ಅದೊಂದೇ ರೀಸನ್.
ಓಕೆ, ಮತ್ತು ಸರ್ ಹೊಸದಾಗಿ ಫೀಲ್ಡಿಗೆ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ನಾವು ನಾ ಈ ಹೊಸದಾಗಿ ಬರೋರಿಗೆ ಏನು ಹೇಳಲ್ಲ ನಾವು, ಬ್ಯಾಡಪ್ಪ ಚೆನ್ನಾಗಿ ಸಾಲಿ ಕಲೀರಿ, ನೌಕರಿ ಮಾಡ್ರಿ, ಇದು ದಂಧೆ ಡ್ರೈವರ್ ದಂಧೆ ಭಾಳ ಸುಮಾರಿದೆ, ಈಗ ನಾವೆಲ್ಲ ಅನುಭವ ಉಂಡಿಸಿದೇವೆ ಅಂತ ಹೇಳ್ತಾನೆ. ಈಗೆಲ್ಲ ಇಂಪ್ರೂವ್ ಆಯ್ತನ, ಬರಬರ್ತಾ ಬರಬರ್ತಾ ಎಲ್ಲ ಸಣ್ಣ ಬಿ ಎಸ್ ಎಕ್ಸ್ ಹಳಿ ಗಾಡಿ B S four B S three ಇದ್ದವನ ಏನೋ ಒಂದಾದ್ರೆ ನಾವು ಮಾಡ್ಕೊಂಡು ಹೋಗ್ತಿದ್ವು. ಇವು ಏನು ಮಾಡಕ್ ಬರಲ್ಲ, ಲ್ಯಾಪ್ಟಾಪೇ ತರ್ಬೇಕು ಅವಕ್ಕೆ.
ಹೌದು, ಶೋರೂಮಿಗೆ ಹೋಗ್ಬೇಕು.
ಹಾಂ ಹಿಂಗಾಗಿ ಹಾಂ ಶೋರೂಮ್ಗೆ ಹೋಗ್ಬೇಕಂದ್ರೆ ಅವ್ರು ಬರೋ ಮಟ್ಟ ನಾವು ಕಾಯ್ಕೊಂತ ಕುಂದಿರ್ಬೇಕು.
ಹೌದು,
ಅವು ಗಾಡಿಗಾದ್ರೆ ನಾವು ಏನಾರ ಮಾಡ್ಕೊಂಡು ಹೋಗ್ಬೋದು. ಹಿಂಗೆ ಹಾಂ
ಕೈಯಿಂದ. ಓಕೆ ಸರಿ, ಒಳಗಡೆ ಡೆಕೋರೇಷನ್ಸ್ ಎಲ್ಲ ನೀವೇ ಮಾಡಿಸಿರೋದಾ?
ಹಾಂ ನಾವು ಮಾಡಿಸಿದೆವು.
ಎಲ್ಲಿ ಮಾಡ್ತಾರೆ ಸರ್ ಇದೆಲ್ಲ?
ಇವು ಗುಜರಾತ್ನಲ್ಲಿ ಮಾಡ್ತಾರಣ್ಣ.
ಗುಜರಾತ್.
ಹ್ಞೂ
ಇಲ್ಲಿಂದ ನಿಮ್ಮ ಬ್ಯಾಂಕ್ ಬೆಳಗಾಮಿಂದ ಗುಜರಾತ್ ಹೋಗಿ ಮಾಡಿಸಿರೋದು.
ಹಾಂ
ಇಲ್ಲಿ ಮಾಡಲ್ವಾ ಅಷ್ಟು ಚೆನ್ನಾಗಿ?
ಇಲ್ಲಿ ಮಾಡಲ್ಲ ನಾ ಇದನ್ನು.
ಗುಜರಾತಲ್ಲಿ ಚೆನ್ನಾಗಿ ಮಾಡ್ತಾರೆ,
ಹಾಂ ಚೆನ್ನಾಗಿ ಮಾಡ್ತಾರೆ. ಯಾನ ಏನು ಬೇಕಲ್ಲ ಎಲ್ಲ ಮಟೀರಿಯಲ್ ಅಲ್ಲಿ ಸಿಗುತ್ತೆ.
ಎಲ್ಲ ಸಿಗುತ್ತೆ ಒಂದೇ ದುಕಾನಲ್ಲಿ.
ಹಾಂ ಒಂದೇ ದುಕಾನಲ್ಲಿ.
ಓಕೆ, ಎಷ್ಟು ಖರ್ಚು ಬರುತ್ತೆ ಸರ್ ಇದೆಲ್ಲ ಮಾಡ್ಲಿಕ್ಕೆ
ನಾವು ಹದಿನೈದು ನೂರು ಕೊಟ್ಟಿದ್ದೆ ನೋಡೋಣ ಇದೆಷ್ಟಕ್ಕೂ.
ಟೋಟಲ್ ಆಗಿ?
ಹಾಂ ಹದಿನೈದು ನೂರು ಕೊಟ್ಟಿದ್ದೆ.
ಹದಿನೈದು ನೂರು, ಒಂದು ಸಾವಿರದ ಐದುನೂರು.
ಹಾಂ ಹಾಂ ಚಾಯ್ಸ್ ಮಾಡಿದ್ದು.
ಓಕೆ, ನೀವು ಚಾಯ್ಸ್ ಮಾಡಿರೋದಾ? ನೀವು ಚಾಯ್ಸ್ ಮಾಡಿ ಅವ್ರಿಗೆ ಹೇಳಿರೋದು ನಮಗಿದೆ ಇದಿಷ್ಟು ಬೇಕು ಅಂತ.
ಹಾಂ ಇಷ್ಟು ಬೇಕಂತ.
ಸ್ಟಿಚ್ ಹಾಕ್ತಾರೆ ಇದಕ್ಕೆ?
ಹಾಂ ಟಿಚ್ ಹಾಕ್ತಾರಣ್ಣ, ಸ್ಟೆಪ್ಲೇ ಹೊಡಿತಾರಣ್ಣ ಅವನು.
ಓ, ಸ್ಟೆಪ್ಲರ್ ಹೊಡಿತಾರೆ, ಸ್ಟೆಪ್ಲರ್ ಹೊಡಿತಾರೆ.
ಹಾಂ ಸ್ಟೆಪ್ಲೇ ಹೊಡೋದು ಕೊಡ್ತಾರೆ.
ಒಂದು ವರ್ಷ ಬರುತ್ತಾ?
ಈಗ ನಾವು ಮಾಡಿಸಿದ್ದು ದೀಡ್ ವರ್ಷ ಆಯ್ತು ನೋಡೋಣ.
ಒಂದೂವರೆ ವರ್ಷ ಆಯಿತು, ಏನೂ ಪ್ರಾಬ್ಲಮ್ ಆಗಿಲ್ಲ ಹಾಗೆ ಅಲ್ವಾ?
ಹಾಂ ಒಂದೂವರೆ ವರ್ಷ. ಏನು ಪ್ರಾಬ್ಲಮ್ ಆಗಿಲ್ಲ ಗಾಡಿನೂ, ಏನು ಪ್ರಾಬ್ಲಮ್ ಆಗಿಲ್ಲ. ನಾವು continue oil time to time oil change hub greasing ಮಾಡ್ಕೊಂತ ಹೊಡೆಯತ್ತಾವ.
ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್ ನಿಮಗೆ?
ಏ ಚೆನ್ನಾಗಿದೆ ಸರ್, ಹೆಲ್ಪ್ ಆಗುತ್ತೆ ಎಲ್ಲ ಯೂಟ್ಯೂಬಲ್ಲಿ ಬರತ್ತದೆ, ನಾವು ನೋಡ್ಕೊಂತದೇವು, ಚೆನ್ನಾಗಿದೆ ಅಣ್ಣ.
ಓಕೆ, ಚೆನ್ನಾಗಿದೆ, ನೋಡ್ತಾ ಇರ್ತೀರಾ ಯೂಟ್ಯೂಬಲ್ಲಿ?
ಹಾಂ ಹ್ಞೂ ನಾವು ಏಕ ಕಂಟಿನ್ಯೂ ನೋಡ್ತಾ ಇರ್ತೇವೆ ನಾವು, ಚೆನ್ನಾಗಿದೆ ಅಣ್ಣ.
ಓಕೆ okay sir, thank you, thank you so much sir.
Thank you thank you okay sir, ಇನ್ನೊಮ್ಮೆ ಭೇಟಿಯಾಗೋಣ ಸರ್.
ಓಕೆ.
ಓಕೆ.